ನಂಗೆ ಖುಷಿ ಇದೆ, ಯಾಕಂದರೆ ಶಿಲ್ಪ ಹಾಗೂ ಸ್ವಲ್ಪ ರಫ್ ಆ್ಯಂಡ್ ಟಫ್ ಇದ್ದೀನಿ, ನೋಡೋಕ್ಕೆ ಸ್ವಲ್ಪ ಹಂಗೆ ಕಾಣಿಸ್ಬೋದು. ಬಟ್ ಆ ಪಾತ್ರದಲ್ಲಿ ಧೈರ್ಯವಾನಿದ್ದೆ ಹೌದು, ಬಟ್ ಅಲ್ಲಿ ಮಾತಾಡ್ತಾ ಇರಲಿಲ್ಲ. ಇಲ್ಲಿ ನಾನು ಸ್ಟ್ಯಾಂಡ್ ತಗೋತಾ ಇದ್ದೀನಿ. ಯಾರಾದರೂ ನನ್ನ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ, ನಾನು ನಾನಾಗಿ ನಾನು ಯಾರ ತಂಟೆಗೂ ಹೋಗಲ್ಲ. ಸೊ ಆ ಥರ ಪಾತ್ರ ಇದೆ. ಸೊ ತುಂಬ ಖುಷಿ ಇದೆ. ಚಾಲೆಂಜಸ್ ಆಬ್ವಿಯಸ್ಲಿ ನಮ್ಮ ಲೈಫಲ್ಲಿ ಯಾವತ್ತೂ ಬರ್ತಾ ಇರುತ್ತೆ. ಈಚ್ ಸೀನು ಒಂದೊಂದು ಚಾಲೆಂಜು, ಬಟ್ ನಾನು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ.
ಕಾಂತಮ್ಮನಿಗೆ ಪ್ರಶ್ನೆ. ಆಕ್ಚುಲಿ ನಮ್ಮಮ್ಮ ಸಹ ಸ್ವಲ್ಪ ಸಿಮಿಲರ್ ನಿಮ್ಮ ಥರನೇ ಇದ್ದಾರೆ. ಸೊ ಇದು ಅವ್ರಿಗೆ ತುಂಬಾ ಕನೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ.
Thank you.
ಅಲ್ಲ, ನೀವು ನಿಜ ಜೀವನದಲ್ಲಿ ಹಿಂಗೆ ಇದ್ದೀರಾ, ನಿಮ್ಮ ಆಲೋಚನೆ ಯಾಕೆ ಹಿಂಗೆ ಅನ್ನೋದು, ಬರೀ ದುಡ್ಡು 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 ಅನ್ನೋದು.
ಸೊ ನಾನು ನಿಜ ಜೀವನದಲ್ಲಿ ಹೇಗಿದ್ದೀನಿ ಅಂತ ಕೇಳ್ತಾ ಇದ್ದೀರಲ್ಲ ನೀವು. I don't know, ನಾನು ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ದುಡ್ಡು ಅನಿವಾರ್ಯ ಅಲ್ವಾ ಮೇಡಮ್? ನನ್ನ ನಿಜ ಜೀವನದಲ್ಲೂ ನನಗೆ ದುಡ್ಡಿಗೆ ಅನಿವಾರ್ಯ ಬಂದಂಥ ಟೈಮ್ ಇದೆ. ಯಾಕೆ ನನ್ನ ಹತ್ರ ದುಡ್ಡಿಲ್ಲ, ಯಾಕೆ ನಾನು ದುಡ್ಡು ಮಾಡಲಿಲ್ಲ, ಯಾಕೆ ನನಗೆ ಮಾಡುವಂಥ ಪರಿಸ್ಥಿತಿ ಬಂದಾಗ ನಾನು ಯಾಕೆ ಅದನ್ನು I mean ಅದನ್ನು ನಾನು ತಗೊಳ್ಳಿಲ್ಲ ಅಂತ ಅನಿಸಿದುಂಟು ಮೇಡಮ್.
ಸರ್, ನಿಮ್ಮ ಬ್ಯಾನರಲ್ಲಿ ತುಂಬ ಹಿಟ್ ಸೀರಿಯಲ್ಗಳನ್ನ ಕೊಟ್ಟಿದ್ದೀರಾ. ಅಂದರೆ ಆ ಎಲ್ಲ ಸೀರಿಯಲ್ಗಳಿಂತ ಈ ಸೀರಿಯಲ್ ಎಷ್ಟು ವಿಭಿನ್ನ, ಮತ್ತು ನೀವು ಈ ಕಥೆನ ಯಾಕೆ ಚೂಸ್ ಮಾಡಿದ್ರಿ ಸರ್?
ಆ, ಇಲ್ಲಿವರೆಗೂ ಎಲ್ಲ ಕತೆಗಳು, ಇಲ್ಲಿವರೆಗೂ ಗಿರಿ ಗೌರಿ ಕಲ್ಯಾಣದವರೆಗೂ ಎಲ್ಲ ಕತೆಗಳು ನಾನೇ ಬರ್ದಿರೋದು, ಕತೆ ಸ್ಕ್ರೀನ್ ಪ್ಲೇ. ಮೊದಲನೇ ಸರಿ ನಾನು ಚಾನಲ್ಲೇ ಕೊಟ್ಟಂಥ ಕತೆನ ಆರಿಸ್ಕೊಂಡಿರೋದು. ಆ, ಯಾಕಂದರೆ ಆ ಕತೆ ಡೆಪ್ತು, ಆ ಎಮೋಷನ್ಸು, ತುಂಬ ಸೀನ್ಗಳು ಅದರಲ್ಲಿ ನನಗೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ಏಯ್, ಈ ಥರ ಸೀನ್ ನಾನು ಯಾಕೆ ಬರ್ದಿಲ್ಲ, ಯಾಕೆ ಒಳ್ಳೆದಿಲ್ಲ ಅಂತ ಹಂಗೆಲ್ಲ ಅನ್ಸಿರೋದುಂಟು. ಆ್ಯಂಡ್ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಬರೆಯೋಕ್ಕೆ ಸಮಯ ಇಲ್ಲದೇ ಇರೋದ್ರಿಂದ, ನಾನು ಒಂದು ಹೊಸ ಕತೆ ಅಂತ ಇವರು ಕೊಟ್ಟಾಗ ಇದು ಅದ್ಭುತವಾದ ಕತೆ ಆಗಿರೋದ್ರಿಂದ ನಂಗೊಂದು ಮೂರು ಕತೆ ಹೇಳಿದ್ರು ನಾನು ಇದು ಸೆಲೆಕ್ಟ್ ಮಾಡ್ಕೊಂಡ್ರೆ ಕಥೆಯ ಡೆಪ್ತ್ ಅಷ್ಟು ದೊಡ್ಡದಾಗಿದೆ. ಆ್ಯಂಡ್ ಜರ್ನಿ, ಕತೆ ಜರ್ನಿ, Entertainment ಅನ್ನೋದು ಪ್ರತಿ ಎಪಿಸೋಡು ಪ್ಯಾಕ್ಡ್ ಆಗಿದೆ. ಎಲ್ಲೂ ಒಂದು ಸ್- ಈ ಸೀನ್ ಯಾಕೆ ವೇಸ್ಟು, ಇದೇನು ಬೇಕಿತ್ತು ಅನ್ನೋದು ಸೀನ್ಗೆ ಒಂದೂ ಇಲ್ಲ. ಅಷ್ಟು ಪ್ಯಾಕ್ಡ್ ಆಗಿರೋ ಕತೆ ಸ್ಕ್ರೀನ್ ಪ್ಲೇ ಕೊಟ್ಟಿದ್ದಾರೆ. ಅದಕ್ಕೆ ಆ ಕಾರಣಕ್ಕೆ ತೊಗೊಂಡಿದ್ದೆ.
ಸರ್, ತಾಯಿ ಪಾತ್ರಕ್ಕೆ ಆ, ದಿವ್ಯಾ ಮೇಡಮ್ನ ನೀವು ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅಂತ ನೀವೇ ಹೇಳಿದ್ರೆ ತುಂಬ ದೊಡ್ಡ ದೊಡ್ಡ ಕಲಾವಿದರನ್ನ ನೋಡಿದ್ವಿ ಅಂತ. ಫೈನಲ್ ಆಗಿ ದಿವ್ಯಾ ಮೇಡಮ್ನೇ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಸರ್?
ಇಲ್ಲ, ನನಗೆ ಹುಡುಗರು ನಮ್ಮದು ಕಾಸ್ಟಿಂಗ್ ಟೀಮ್ ಇರುತ್ತಲ್ಲ, ಒಂದೊಂದು ಕ್ಯಾರೆಕ್ಟರ್ಗೆ ಒಂದು ಹತ್ತತ್ತು ಆಪ್ಷನ್ ಆಡಿಷನ್ ಮಾಡಿ ನಂಗೆ ತೋರಿಸ್ತಾರೆ. ಯಾರು ದೊಡ್ಡ ದೊಡ್ಡ ನೇಮ್ಸ್ ಇತ್ತು ಎಲ್ಲ ನೋಡ್ತಾ ಇದ್ದೆ. ಹಂಗೆ ಸ್ಕ್ರೋಲ್ ಮಾಡ್ತಾಯಿದ್ದೆ, ಇವ್ರದ್ದೊಂದು ಪ್ಲೇ ಆಯಿತು. ನನಗೆ ಒಬ್ಬರು ಒಂದಿಬ್ಬರು ಹೇಳಿದ್ರು, ಒಳ್ಳೆ ನಟಿ ಇಲ್ಲ, ಒಳ್ಳೆ ನಟಿ ನೋಡಿ ಅಂತ. ಯಾರು, ಆ, ಅಂಜಲಿ ಅವರು. ಅಂಜಲಿ ಅವರು ಹೇಳಿದ್ರು ಒಂದ್ಸಲಿ ಅಂತ, ಒಂದ್ಸಲಿ ನೋಡಿ ಒಳ್ಳೆ ನಟಿ ಅಂತ. ಸರಿ, ಅದು ಆಡಿಷನ್ ಕ್ಲಿಪ್ ನೋಡುವಾಗ ನಾನು ಒಂದು ಹತ್ತು ಸೆಕೆಂಡ್ ನೋಡಿದೆ. ಹತ್ತು ಸೆಕೆಂಡ್ಗೆ ಅನ್ನಿಸ್ತು ಇವರೇ ಕಾಂತಲಕ್ಷ್ಮಿ ಅಂತ. ಹತ್ತನೇ ಸೆಕೆಂಡ್ಗೆ ಡಿಸೈಡ್ ಮಾಡಿ ಪೂರ್ತಿ ಕಂಪ್ಲೀಟ್ ವಿಡಿಯೋ ನೋಡಿಲ್ಲ, ಹತ್ತನೇ ಸೆಕೆಂಡ್ಗೆ ಕಾಂತಲಕ್ಷ್ಮಿ ಇವರೇ ಅಂತ. ಅದರಿಂದ ಬೇರೆ ಯಾವುದೇ ಆಪ್ಷನ್ ಹುಡುಗರು ತಂದ್ರು ಇಲ್ಲ, ಬೇಡ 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 ಅಂತ.
ಶಿಲ್ಪಾ ಈ ಕಡೆ.
ನೂರು ಜನ್ಮಕ್ಕಲ್ಲಿ ಆ, ಕಷ್ಟ ಬಂದ್ರೆ ರಾಯರಿದ್ದಾರೆ ಅಂತ ಹೇಳ್ತಾ ಇದ್ರಿ. ಇಲ್ಲಿ ಕಷ್ಟ ಬಂದ್ರೆ ಯಾರನ್ನ ನೆನ್ಸ್ಕೊಳ್ತೀರಾ, ಯಾರ ಹತ್ರ ಹೋಗ್ತೀರಾ?
<laughs> ಇಲ್ಲಿ ಎಲ್ಲ ದೇವರು ಒಂದೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. <laughs> ಒಂದೇ ದೇವರು ಅಂತ ಭಾವಿಸಿ ದೇವ್ರಿಗೆ ಬೇಡ್ತಾ ಇರ್ತೀನಿ ಅಷ್ಟೆ.
ಮ್ಯಾಮ್, ವಿವೇಕ್ ಅವರ ತಾಯಿ ಪಾತ್ರಕ್ಕೆ ಮ್ಯಾಮ್, ನಿಮ್ಮ ಆಸೆ ಕನಸು ಏನಿದೆ ಅದು ದೊಡ್ಡ ಮನೆಯಿಂದ ನಿಮಗೆ ಸೊಸೆಯನ್ನು ತರಬೇಕು ಅನ್ನೋದು, ಅದು ನಿಮ್ಮ ಅಭಿಪ್ರಾಯ ಮಾತ್ರ.
ಹೌದು.
ನಿಮ್ಮ ಮಗನ ಆಸೆಗಳೇನು, ಅವರ ಮನಸ್ಸಿನಲ್ಲಿ ಏನಿದೆ ಅಂತ ನೀವೇನು ಕೇಳೋ ಪ್ರಯತ್ನ ಮಾಡಲ್ವಾ?
ಇಲ್ಲ, ಅವನು ಚಿಕ್ಕ ವಯಸ್ಸಿಂದ ಅವ್ನು ಕೇಳ್ದೇನೆ ಅವನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅವ್ನಿಗೆ ಏನು ಇಷ್ಟ ಏನು ಬೇಡ ಅಂತ ನಾನು ಮತ್ತು ನಮ್ಮ ಮನೆಯವರು ಅವ್ನು ಪೂರೈಸ್ಕೊಂಡೇ ಬಂದಿದ್ದೀವಿ. ಅವ್ನ ಮದುವೆ ವಿಚಾರದಲ್ಲೂ ಅಷ್ಟೇ, ಆಲ್ರೆಡಿ ಕೇಳಿದ್ವಿ. ಅವನು ನೀವು ಯಾರು ಇಷ್ಟಪಡ್ತೀರಾ ಅವರನ್ನೇ ಮದುವೆ ಮಾಡ್ಕೋತೀನಿ ಅಂತ ಆ ಜವಾಬ್ದಾರಿನ ನಮಗೆ ವಹಿಸಿದ್ದಾನೆ. ಸೊ ಹಾಗಾಗಿ.
ಆ, ಅಶೋಕ್ ಸರ್, ಸರ್ ಇದು ನಿಮಗೆ ಪ್ರಶ್ನೆ ಸರ್. ಇದು ಪಕ್ಕದ ಮನೇಲೂ ಐದು ಜನ ಮಕ್ಕಳು, ಈಗ ಕಲರ್ಸ್ ಮನೆಯಲ್ಲಿ ಮೂರು ಜನ ಮಕ್ಕಳು, ಅಂದರೆ ಏನು ಈ ಥರದ ಪಾತ್ರ ನಿಮಗೆ ಯಾವಾಗಲೂ ಸಿಗುತ್ತೆ?
ಆ, ಒಂಥರ ಬಹುಶಃ ಈ ಪ್ರಶ್ನೆ ನನಗೂ ಕಾಡ್ತಿರುತ್ತೆ. ಅಂದರೆ ಒಬ್ಬ ಕಲಾವಿದನಾಗಿ ಆ, ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸಬೇಕು ಅಂತ ನಿಜವಾಗ್ಲೂ ಆಸೆ ಇರುತ್ತೆ. ನಾನು ಸಾಕಷ್ಟು ರಂಗಭೂಮಿನಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ಟೆಲಿವಿಷನಲ್ಲಿ ಒಂಚೂರು ಹಂಗೆ ಬ್ರ್ಯಾಂಡ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಬಟ್ ಜನ ಹಾಗೆ ನೋಡೋದಕ್ಕೆ ಒಬ್ಬ ಕಲಾವಿದನ ಆಸೆ ಪಡ್ತಾನೆ ಅಂತ ಆಸೆ ಪಡ್ತಾರೆ ಅಂದರೆ ಅಂಥ ಪಾತ್ರ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಆ, ಮತ್ತೆ ನನಗೆ ಮಕ್ಕಳು ಕಂಡ್ರೆ ತುಂಬ ಪ್ರೀತಿ. ಸೊ ಒಂದೊಂದು ಸಲ ಪಾತ್ರಗಳನ್ನು ಮಾಡುವಾಗ ಮ್, ಒಂಥರ ತುಂಬ ಫೀಲ್ ಆಗುತ್ತೆ. ಸೊ ಬಹುಶಃ ಅದಕ್ಕೆ ಅನಿಸುತ್ತೆ. ಕಲಾವಿದನಾಗಿ ಆ, ಎಷ್ಟೋ ಬೇರೆ ಬೇರೆ ಥರ ಪಾತ್ರಗಳನ್ನು ಮಾಡಿದ್ದೀನಿ, ಆ, ಇದನ್ನು ನಿಭಾಯಿಸ್ತೀನಿ. ಮತ್ತು ಒಂದೊಂದು ಸಲ ನಾವು ಕೇವಲ ಇಲ್ಲಿ ಪಾತ್ರಧಾರಿಗಳಷ್ಟೇ, ಸೂತ್ರಧಾರಿಗಳು ಬೇರೆ ಇರ್ತಾರೆ. ಇಂಥ ಪಾತ್ರ ಮಾಡಿ ಅಂದರೆ ಮಾಡ್ತೀವಿ, ಅದು ಸಹ ಕಲಾವಿದನ ಜವಾಬ್ದಾರಿ.